ಕಟ್ಲಾ ಮೀನಿಗೆ ಮಾರುಕಟ್ಟೆಯಲ್ಲಿ ಭರ್ಜರಿ ಬೇಡಿಕೆ ಇದೆ. ಅನೇಕ ರೆಸ್ಟೋರೆಂಟ್ ಹಾಗೂ ಹೋಟೆಲ್ಗಳಲ್ಲಿ ಕಟ್ಲಾ ಮೀನಿನ ಖಾದ್ಯಗಳು ಲಭ್ಯ ಇವೆ. ಕಟ್ಲಾ ಮೀನು ಉತ್ತಮ ಪೌಷ್ಟಿಕಾಂಶಗಳನ್ನ ಒಳಗೊಂಡಿದ್ದು, ಇದನ್ನು ಸೇವಿಸುವುದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಒಂದು, ಹೃದಯದ ಆರೋಗ್ಯ. ಕಟ್ಲಾ ಮೀನಿನಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳಿದ್ದು ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹೃದಯ ರಕ್ತನಾಳದ ಕಾಯಿಲೆಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ. ಹೃದಯಾಘಾತದಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಎರಡು, ಬಿಳಿ ರಕ್ತ ಕಣ ವೃದ್ಧಿ. ಬಿಳಿ ರಕ್ತ ಕಣ ಕಡಿಮೆ ಇರುವ ಮಹಿಳೆಯರು ಅಥವಾ ಮುಟ್ಟಿನ ಸಮಸ್ಯೆಯಿಂದ ಬಳಲುತ್ತಿರುವ ಯುವತಿಯರು ಕಟ್ಲಾ ಮೀನಿನ ಪದಾರ್ಥ ಸೇವಿಸಿದರೆ ಈ ಸಮಸ್ಯೆಗಳು ನಿವಾರಣೆ ಆಗಲಿದೆ. ವೈದ್ಯರು ಕೂಡ ಈ ಮೀನನ್ನ ತಿನ್ನಲು ಸಲಹೆ ನೀಡುತ್ತಾರೆ. ಮೂರು, ಕಣ್ಣಿನ ಆರೋಗ್ಯ ವೃದ್ಧಿ. ಕಟ್ಲಾ ಮೀನಿನಲ್ಲಿ vitamin A, vitamin B one, vitamin B twelve ಹೇರಳವಾಗಿದ್ದು ದೃಷ್ಟಿ ಸಮಸ್ಯೆಗಳು ನಿವಾರಣೆಯಾಗಲಿದೆ. ಮಕ್ಕಳು ಈ ಮೀನಿನ ಖಾದ್ಯ ಸೇವಿಸುವುದರಿಂದ ಕಣ್ಣುಗಳು ಚುರುಕಾಗುತ್ತೆ. ನಾಲ್ಕು, ಉರಿಯೂತದ ಸಮಸ್ಯೆ ನಿವಾರಣೆ. ಕಟ್ಲಾ ಮೀನಿನಲ್ಲಿ ಸತು, ಪೊಟ್ಯಾಸಿಯಂ, ಅಯೋಡಿನ್ ಮತ್ತು ಸೆಲೆನಿಯಂ ಹೇರಳವಾಗಿದೆ. ಹೀಗಾಗಿ ಉರಿಯೂತದ ಸಮಸ್ಯೆ ಇರುವವರು ಈ ಮೀನಿನ ಅಡುಗೆ ಅಥವಾ ಈ ಮೀನಿನ ಎಣ್ಣೆಯಲ್ಲಿ ಬೇರೆ ಅಡುಗೆ ಮಾಡಿ ಸೇವಿಸಿದ್ದಲ್ಲಿ ಉರಿಯೂತದ ಸಮಸ್ಯೆ ನಿವಾರಣೆ ಆಗುತ್ತೆ. ಐದು, ಮೆದುಳು ಕಾರ್ಯ ಚುರುಕು. ಮೆದುಳಿನ ಕಾರ್ಯಗಳನ್ನ ಹೆಚ್ಚಿಸುವ ಮೂಲಕ ಮಕ್ಕಳಲ್ಲಿ ಏಕಾಗ್ರತೆ, ಓದುವ ಕೌಶಲ್ಯವನ್ನ ಹೆಚ್ಚಿಸುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಈ ಮೀನು ತಿಂದರೆ ಒಳ್ಳೆಯದು.